ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಪರಾತ್ಪರನು ಸರ್ವಶಕ್ತನಿಂದ ಸಮಾಧಾನ, ಸಂತೋಷ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಕ್ರೈಸ್ತತ್ವದಲ್ಲಿ ಈ ವಾಟ್ಸಪ್ ಮಾತ್ರವಲ್ಲದೆ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಯಾವ ಸತ್ಯ ಸತ್ಯತೆಗಳನ್ನು ವಿವೇಚನೆ ಮಾಡದೆ ಸುಮ್ಮನೆ ವಿಷಯಗಳನ್ನ ಹರಿದು ಬಿಡ್ತಾ ಇರ್ತೇವೆ. ಈಗ ರೀಸೆಂಟ್ ಆಗಿ ಬಹಳ ವೈರಲ್ ಆಗ್ತಾ ಇರುವಂಥ, ವಾಟ್ಸಪ್ಗಳಲ್ಲಿ ಪದೇ ಪದೇ ಫಾರ್ವರ್ಡ್ ಆಗ್ತಾ ಇರುವಂಥ ಒಂದು ಮೆಸೇಜ್, ಒಂದು ಸಿ ಎಸ್ ಐ ಚರ್ಚ್ದು ಅಯ್ಯನವ್ರನ್ನ ಹೊಡಿತಾ ಇರುವಂಥದ್ದು, ಬಿ ಜೆ ಪಿ ಲೀಡರ್ ಹೊಡಿತಾ ಇದ್ದಾನೆ ಅನ್ನುವಂಥ ಒಂದು ಆ, ಕಾರ್ಯವನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಮ- ಅದನ್ನು ವೈರಲ್ ಮಾಡ್ತಾ ಇದ್ದಾರೆ. ಇದ್ರ ವಿಷಯದಲ್ಲಿ ನಾನೊಬ್ಬರು ಅಂತೋನಿ ಅನ್ನುವಂಥ ಒಬ್ಬ ದೇವರ ಸೇವಕರ ಜೊತೆ ಮಾತನಾಡುವಾಗ, ಆ ಸಿ ಎಸ್ ಐಗೆ ಸಂಬಂಧಪಟ್ಟವ್ರ ಜೊತೆ ನಾನು ಮಾತನಾಡುವಾಗ, ಅದು ಬೆಂಗಳೂರಲ್ಲಿ ನಡೆದಿರುವಂಥ ಕಾರ್ಯ ಅಲ್ಲ, ಮಾತ್ರವಲ್ಲದೆ ಈ ಕರ್ನಾಟಕದಲ್ಲೂ ನಡೆದಿರುವಂಥದ್ದಲ್ಲ. ಅದು ಅವರು ನನಗೆ ಕೊಟ್ಟ ಇನ್ಫಾರ್ಮೇಶನ್ ಏನಂದ್ರೆ, ಆಂಧ್ರದಲ್ಲಿ ನಡೆದಿರುವಂಥ ಸಂಗತಿ ಇದು, ಬಟ್ ರೀಸೆಂಟ್ ಆಗಿ ನಡೆದಿರುವಂಥದ್ದಲ್ಲ. ಹೋದ ವರ್ಷ ನಡೆದಿರುವಂಥ ಒಂದು ಸಂಗತಿಯನ್ನ ಈಗ ಯಾವ ರೀತಿ ತಿರ್ಚಿದ್ದಾರೆ ಅಂತಂದ್ರೆ, ಅದು ಬಿಜೆಪಿ ಲೀಡರ್ ಬಂದು ಒಡೆದು ಆ, ಗಾಯಗೊಳಿಸಿದ್ದಾರೆ ಅಂತ. ಆದ್ರೆ ವಾಸ್ತವ ಏನು? ವಾಸ್ತವ ಏನಂತಂದ್ರೆ, ಅವರದೇ ಸಭೆಯಲ್ಲಿ ಅವರದೇ ಕಮಿಟಿ, ಅವರದೇ ಮೆಂಬರ್ಸ್ಗಳು ಹೊಡೆದಾಡ್ಕೊಂಡಿರುವಂಥದ್ದು. ಅದ್ ಸಾಮಾನ್ಯವಾಗಿ ಸಿ ಎಸ್ ಐ ಇದರಲ್ಲಿ ಇದು ಕಾಮನ್ ಆಗ್ಬಿಟ್ಟಿದೆ. ಅಧಿಕಾರಕ್ಕೋಸ್ಕರವಾಗಿ, ಅಧಿಕಾರದ ಮದ ಒಂದು ಮದ ಏರಿ ಜನರು ಏನ್ ಮಾಡ್ತಾರೆ ಅಂತಂದ್ರೆ, ಆ ಕಮಿಟಿಗಳಲ್ಲಿ ಸ್ಥಾನಮಾನ ಸಿಗದೆ ಇರುವಾಗ, ಕಮಿಟಿಯಲ್ಲಿ ತಮಗೆ ಸ್ಥಾನಮಾನ, ದೊಡ್ಡ ಸ್ಥಾನಮಾನ ಸಿಗಬೇಕು, ದೊಡ್ಡ ಗೌರವದ ಪದವಿ ಸಿಗ್ಬೇಕಂತ ಹೇಳಿ ಒಡೆದಾಡುವಂಥದ್ದು, ಜಗಳ ಮಾಡುವಂಥದ್ದು, ಗಲಾಟೆ ಮಾಡುವಂಥದ್ದು, ಅದನ್ನ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಇದು ಅದೇ ರೀತಿ ನಡೆದಿರುವಂಥದ್ದು. ಸುಮ್ಮನೆ ಸುಖ ಸುಮ್ಮನೆ ಬೇರೆಯವ್ರ ಮೇಲೆ ಹಾಕಬೇಡಿ. ಅವ್ರ ಮೇಲೆ ಯಾಕೆ ಹಾಕ್ತಾ ಇದ್ದೀರಿ? ಕ್ರೈಸ್ತತ್ವದೊಳಗಡೆ ಇರುವಂತ ನಾವು ಸರಿಯಾಗಬೇಕು, ನಮ್ಮ ಭಾವನೆಗಳು ಸರಿಯಾಗಬೇಕು, ನಮ್ಮ ಗುಣಗಳು ಸರಿಯಾಗಬೇಕು, ನಮ್ಮ ಚರ್ಚ್ಗಳಲ್ಲಿರುವಂತ ಅನಿಷ್ಟ ಪದ್ಧತಿಗಳು ತೊಲಗಿ ಹೋಗ್ಬೇಕು. ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗದೆ ಇರುವಂತ, ಒಬ್ಬರನ್ನ ಕಂಡ್ರೆ ಒಬ್ಬರನ್ನ ಆ ದ್ವೇಷ ಮಾಡುವಂತ, ಒಂದು ವಿಶ್ವಾಸನ ಕಂಡ್ರೆ ಇನ್ನೊಂದು ವಿಶ್ವಾಸಿಗೆ ಆಗೋದಿಲ್ಲ, ಒಬ್ಬ ಪಾಸ್ಟರ್ ಕಂಡ್ರೆ ಇನ್ನೊಬ್ಬರು ಪಾಸ್ಟರ್ಗೆ ಆಗೋದಿಲ್ಲ. ಪದವಿಗಳಿಗೋಸ್ಕರ, ದೊಡ್ಡ ದೊಡ್ಡ ಪದವಿಗಳು ಸಿಗಬೇಕೆಂಬುದಾಗೋಸ್ಕರ ಹೊಡೆದಾಡುವಂಥದ್ದನ್ನು ಸ್ಟಾಪ್ ಮಾಡಬೇಕು. ಬೇರೆಯವ್ರ ಮೇಲೆ ಹಾಕೋದು ಬೇಡ. ಅವರು ಅವರ ಧರ್ಮ ಸಂಸ್ಥಾಪನೆಗಳಿಗೋಸ್ಕರ, ಅವರ ಧರ್ಮ ಧರ್ಮ ರಕ್ಷಣೆಗಳಿಗೋಸ್ಕರ ಅವ್ರು ಏನು ಮಾಡ್ಕೊಂಡು ಹೋಗ್ತಾ ಇದಾರೆ ಅವ್ರು ಮಾಡ್ಕೊಳ್ಳಿ. ನೀವೇನ್ ಮಾಡ್ತಾ ಇದೀವಿ, ನಾವೇನ್ ಮಾಡ್ತಾ ಇದೀವಿ ಬಹಳ ಪ್ರಾಮುಖ್ಯ. ನಾವು ಸುಳ್ಳುಗಳನ್ನ ಹಬ್ಬಿಸಿ, ಇರುವಂತ ಸತ್ಯ ಒಂದಾದ್ರೆ ಇನ್ನೊಂದು ಸು- ಸುಳ್ಳನ್ನ ಸೇರಿಸಿ ತಿರುಚಿ ಸುಳ್ಳುಗಳನ್ನ ಹಬ್ಬಿಸ್ತಾ ಇದ್ದೀವಿ. ವಾಸ್ತವವನ್ನ ಜನರಿಗೆ ಕೊಡಿ. ಸ್ವಸ್ಥ ಸಮಾಜವನ್ನ ನಿರ್ಮಾಣ ಮಾಡಬೇಕಾಗಿರುವಂತ ಕ್ರೈಸ್ತರು ಇವತ್ತಿನ ದಿನ ಸುಳ್ಳುಗಳನ್ನ ತಿರುಚಿ, ಅವುಗಳನ್ನ ಇನ್ನಷ್ಟು ಸುಳ್ಳುಗಳನ್ನ ಅದಕ್ಕೆ ಒಬ್ಬ ಜೋಡಿಸಿ ತಪ್ಪಾದ ಸಂಗತಿಗಳನ್ನ ಹಬ್ಬಿಸ್ತಾ ಇದ್ದೀವಿ.
ಹಿಂಸೆಗಳಲ್ಲೂ ಕೂಡ ಅಷ್ಟೇ, ಹಿಂಸೆಗಳು ನಡೀತಾ ಇದೆ, ಅದು ದೇವರ ಮಹಿಮೆಗಾಗಿ. ಹಿಂಸೆಗಳಾದಷ್ಟು ಸುವಾರ್ತೆ ಜಾಸ್ತಿ ಆಗ್ಬೇಕು, ಹಿಂಸೆಗಳಾದಷ್ಟು ಜನರು ಕ್ರಿಸ್ತನಿಗಾಗಿ ಜೀವಿಸೋದು ಜಾಸ್ತಿ ಆಗ್ಬೇಕು. ಹಿಂಸೆಗಳು ಜಾಸ್ತಿ ಆದಷ್ಟು ನಮ್ಮನ್ನ ಹಿಂಸಿಸುವವರಿಗೋಸ್ಕರ ಪ್ರಾರ್ಥಿಸ್ತಾ ಕ್ರಿಸ್ತನ ಮಹಿಮೆನ ಜನರಿಗೆ ಸಾರಬೇಕಾಗಿತ್ತು, ಕ್ರಿಸ್ತನ ಪ್ರಸನ್ನತೆಯ ಜನರಿಗೆ ಸಾರಬೇಕಾಗಿತ್ತು, ಕ್ರಿಸ್ತನ ಅತಿಶಯವನ್ನ ಜನರಿಗೆ ಸಾರಬೇಕಾಗಿತ್ತು. ಒಳಸಂಚುಗಳು ಮಾಡುವಂತ ಅವಿವೇಕಿಗಳು ಕ್ರೈಸ್ತತ್ವದಲ್ಲಿ ಇದ್ಕೊಂಡು ಅವ್ರನ್ನ ಕಂಡ್ರೆ ಇವನಿಗಾಗೋದಿಲ್ಲ, ಕುತಂತ್ರಗಳನ್ನ ಮಾಡಿಕೊಂಡು ಕಾಲೆಳೆಯುವಂತ ಕೆಲಸ ಮಾಡಿಕೊಂಡು ಅಪಪ್ರಚಾರ ಮಾಡಿಕೊಂಡು ತಪ್ಪು ತಪ್ಪಾಗಿ ಹಬ್ಬಿಸ್ಕೊಂಡು ಜೀವಿಸ್ತಾ ಇದ್ದೀರಲ್ಲ, ನಮ್ಮನ್ನು ಸರಿಪಡಿಸ್ಕೊಳ್ಬೇಕು. ಮೊದಲು ನಮ್ಮ ಜೀವಿತಗಳನ್ನ ಸರಿಪಡಿಸ್ಕೊಳ್ಬೇಕು, ನಿಮ್ಮ ನಿಮ್ಮ ಮನಸಾಕ್ಷಿಗಳನ್ನ ಶುದ್ಧಿ ಮಾಡ್ಕೊಳ್ಬೇಕು. ನಮ್ಮ ಮನಸ್ಸಾಕ್ಷಿಗಳನ್ನು ಶುದ್ಧಿಪಡಿಸಿಕೊಂಡು ಸೃಷ್ಟಿಕರ್ತನ ಮುಂದೆ ಭಯಭಕ್ತಿಯಿಂದ ಜೀವಿಸುತ್ತಾ ನಮ್ಮ ಜೀವಿತಗಳನ್ನ ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸುವುದಕ್ಕೆ ಪ- ಪ- ಪ್ರಯಾಸ ಪಡುವಂತವರಾಗಿರ್ಬೇಕು. ಈ ಸಿಚುವೇಶನ್ ಇಲ್ಲಿ ಯಾವ ವಿಡಿಯೋ ಪಕ್ಕದಲ್ಲಿ ನಾನು ಹಾಕಿರುವಂತ ವಿಡಿಯೋ ನೋಡ್ತಾ ಇದ್ರಲ್ಲ, ಇದು ಯಾವುದೇ ಬಿಜೆಪಿ ಲೀಡರ್ ಹೊಡೆದಿರುವಂತದ್ದಲ್ಲ. ಸುಖ ಸುಮ್ಮನೆ ಬೇರೆಯವ್ರ ತರ ಹಾಕಬೇಡಿ. ಕ್ರೈಸ್ತರಂತಂದ್ರೆ ಒಂದು ಗೌರವ, ಕ್ರೈಸ್ತರಂದ್ರೆ ಸಮಾಧಾನ ಪ್ರಿಯರು, ಕ್ರೈಸ್ತರಂದ್ರೆ ಸತ್ಯ ಹೇಳುವರು, ಕ್ರೈಸ್ತರಂದ್ರೆ ಅವರು ಸರಿಯಾದ ಮಾರ್ಗದಲ್ಲಿ ನಡೆಯುವಂತವ್ರು. ಅದನ್ನು ಯಾಕೆ ಬೀದಿಗೆ ತರ್ತಾ ಇದ್ದೀರಿ? ಸುಳ್ಳು ಸುಳ್ಳುಗಳನ್ನ ಯಾಕೆ ಹಬ್ಬಿಸ್ತಾ ಇದ್ದೀರಿ? ಇದರ ಈ ವಿಡಿಯೋ ವಿಚಾರದಲ್ಲಿ ಸತ್ಯಾಂಶ ಇದೇನೆ, ಸತ್ಯಾಂಶವನ್ನ ತಿಳ್ಕೊಳ್ರಿ. ಈ ಸತ್ಯಾಂಶ ಬಿಜೆಪಿ ಲೀಡರ್ ಹೊಡೆದಿರುವಂತದ್ದಲ್ಲ, ಅವರ ಕಮಿಟಿಯವರೇ, ಅವರ ಚರ್ಚ್ ಮೆಂಬರ್ಸ್ಗಳೇ ಒಳಗಿನ ಜಗಳಗಳು, ಒಳಗಿನ ಕುತಂತ್ರಗಳು, ಒಳೊಳಗಡೆ ನಡೆಯುವಂತ ಎಲ್ಲ ವಿಧಾನವಾದಂತ ಕುತಂತ್ರಗಳಿಂದ ಆ ಐನವ್ರಿಗೆ ಹೊಡೆದಿದ್ದಾರೆ. ಅದು ಎಲ್ಲಾ ಕಡೆಗಳಲ್ಲಿ ನಡೀತಾ ಇದೆ, ಎಲ್ಲಾ ಸಿ ಎಸ್ ಐ ಚರ್ಚ್ಗಳಲ್ಲೂ ಸೇಮ್ ನಡೆಯುವಂಥದ್ದು. ಬರೀ ಸಿ ಎಸ್ ಐ ಚರ್ಚ್ ಅಲ್ಲ, ಇಡೀ ಕ್ರೈಸ್ತತ್ವದಲ್ಲಿ ಚರ್ಚ್ಗಳಲ್ಲಿ ಮ- ಬೀದಿಗಿಳಿದು ಜಗಳ ಮಾಡೋರಿದ್ದಾರೆ. ಜಗಳಗಳು ಮಾಡಿಕೊಂಡು ಆಸ್ತಿಗಳಿಗಾಗಿ ಜಗಳ ಮಾಡೋರು, ಪದವಿಗಳಿಗಾಗಿ ಜಗಳ ಮಾಡೋರು, ಒಡೆದಾಡ್ಕೊಳ್ಳೋರು ಇದ್ದಾರೆ. ಸರಿಪಡಿಸ್ಕೊಳ್ಳೋಣ. ಸುಮ್ಮನೆ ಏನೋ ನಡೆದಿರುವಂಥದ್ದೊಂದು ಬೇರೆ ಇದನ್ನ ದಯವಿಟ್ಟು ಸುಳ್ಳುಗಳನ್ನ ಹಬ್ಬಿಸಬೇಡಿ. ಇದನ್ನ ಮನದಟ್ಟು ಮಾಡ್ಕೊಳ್ಳಿ, ಬದಲಾವಣೆ ಹೊಂದಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.